ನೋಡಿ, ಇದು ಯಾವ ಆಕೃತಿ? ಇದು ಚೌಕಾಕೃತಿ, ಹೌದಾ?
ಚೌಕ.
ಚೌಕಕ್ಕೆ ಎಷ್ಟು ಬಾಹುಗಳಿದಾವು?
ನಾಲ್ಕು.
ನಾಲ್ಕಿದಾವ, ಹೌದಿಲ್ಲ? ಸೊ ಈಗ ನಾವು ಇದ್ರ ಸುತ್ತಳತೆಯನ್ನು ಕಂಡುಹಿಡಿಯೋಣ. ಯಾವ ರೀತಿ ಅಂತ ಹೇಳಿದ್ರೆ, ಸೊ ದಾರದ ಒಂದು ಸಹಾಯದಿಂದ. ದಾರವನ್ನ ಏನ್ ಮಾಡ್ಬೇಕು, ಒಂದ್ಸರಿ ಸ್ವಲ್ಪ ಹೇಳ್ತೀನಿ, ಯಾರಾದ್ರೂ ನೀವೇ ಮಾಡುವಂತ್ರಿ, ನೋಡ್ಕೊಳ್ರಿ. ಸೊ ಈಗ ದಾರವನ್ನ ತಗೊಂಡ್ಬಿಟ್ಟು ನಾನು ಏನ್ ಮಾಡ್ತೀನಿ, ಒಂದು ಬಾಹುವಿನ ಅಳತೆಯನ್ನ ನೋಡ್ಕೊಳ್ತೀನಿ. ಈಗ ನೋಡಿದ್ರೆ ಗೊತ್ತಾಗುತ್ತೆ ಇದು ಎಷ್ಟು ಸೆಂಟಿಮೀಟರ್ ಇದೆ ಅಂತ? ಇಲ್ಲ, ಹೌದಿಲ್ಲ? ಇದನ್ನ ಏನ್ ಮಾಡ್ತೀನಿ ನಾನೀಗ ಅಂದ್ರೆ, ಇಲ್ಲಿ ನನ್ನ ಹತ್ರ ಸ್ಕೇಲ್ ಇದೆ. ಸೊ ಸೆಂಟಿಮೀಟರ್ ಅಲ್ಲಿ ಇದನ್ನ ನಾನು ಅಳತೆ ಮಾಡ್ತೀನಿ. ಸೊ ಈ ರೀತಿ ಇಟ್ಟಾಗ ನನಗೆ ಎಷ್ಟು ಬರ್ತಾ ಇದೆ ನೋಡ್ರಿ, ಕಾಣಿಸ್ತಾ ಇದೆನಾ? ಎಷ್ಟು ಸೆಂಟಿಮೀಟರ್ ಇದೆ ಇದು?
ಹತ್ತು.
ವೆರಿ ಗುಡ್, ಹತ್ತು ಸೆಂಟಿಮೀಟರ್ ಇದೆ ಅಲ್ವಾ? ಸೊ ಈ ರೀತಿ ಪ್ರತಿಯೊಂದು ಬಾಹುವಿನ ಅಳತೆಯನ್ನ ಅಳತೆ ಮಾಡಿ ದಾರದಿಂದ ಬರ್ಕೋಬೇಕು, ಅದನ್ನ ಕೂಡಿಸ್ಬೇಕು. ಅವಾಗ ನಮಗೆ ಈ ಒಂದು ಚೌಕದ ಸುತ್ತಳತೆ ಗೊತ್ತಾಗುತ್ತೆ. ಸೊ ಯಾರಾದ್ರೂ ಮಾ- ನೀವೇ ಮಾಡ್ಬೇಕು. ಯಾರು ಮಾಡ್ತೀರಾ? ಹಾ, ಒಬ್ರು ಮಾಡಿ, ಒಬ್ರು ಬರ್ಕೊಡ್ರಿ, ಒಬ್ರು ಮಾಡಿ. ಬರಿ ಮಹಿಮಾ, ಬರಿ. ಚೌಕ ಅಂತ ಬರಿ ಫಸ್ಟ್. ಕರೆಕ್ಟಾಗಿ ಇಟ್ಕೋಬೇಕು. ಇಲ್ಲಿ ಜಾಸ್ತಿ ನೋಡಿ, ಎಷ್ಟು ದೂರ ಇಟ್ಕೊಂಡಿಯಾ? ಹಾ, ವೆರಿ ಗುಡ್. ಹಾ, ಸೊ ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡಿ ನೋಡ್ಬೇಕು ಎಷ್ಟಿದೆ ಇವಾಗ.
ಹತ್ತು.
ಬರ್ಕೊಮ್ಮ. ಈಗ ಒಂದ್ ಸೈಡ್ ಅಳತೆ ಆಯ್ತಲ್ವಾ? ಈಗ ಈ ಕಡೆ ಸೈಡ್ ಅಳತೆ ಮಾಡ್ಬೇಕು. ಮಾಡು. ಇದ್ರೆ ಲೆಕ್ಕ ತಪ್ಪುತ್ತೆ, ಕರೆಕ್ಟಾಗಿ ಇಟ್ಕೋಬೇಕು. ಹಾ, ನೆಕ್ಸ್ಟ್ ಈ ಬಾಹುವಿನ ಅಳತೆಯನ್ನ ಫೈಂಡ್ ಔಟ್ ಮಾಡ್ರಿ. ಕೈ ತೆಗಿಯಪ್ಪಿ.
ಬಸವರಾಜ.
ಹಾ, ಮತ್ತೆ ಎಷ್ಟು ಬಂತು?
ಹತ್ತು.
ಓಕೆ. ಹಾ, ಇನ್ನೊಂದು ಸೈಡ್ ಇದೆ. ಹ್ಮ್ ಈಗ ಎಷ್ಟಿದೆ?
ಹತ್ತು.
ಹತ್ತು ಸೆಂಟಿಮೀಟರ್ ಇದೆ ಅಲ್ವಾ? ಓಕೆ. ಸೊ ಈಗ ನಾವು ನಾಲ್ಕು ಬಾಹುವಿನ ಅಳತೆಯನ್ನು ಮಾಡಿದ್ದೀವಿ, ಹೌದಾ? ಓಕೆ. ಈಗ ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಕೂಡಿಸ್ಬೇಕು. ಕೂಡಿಸ್ರಿ. ಹಾ, ನಿಮಗೆ ಗೊತ್ತಾಗುತ್ತೆ. ಹತ್ತು ಪ್ಲಸ್ ಹತ್ತು ಇಪ್ಪತ್ತು, ಪ್ಲಸ್ ಹತ್ತು ಪ್ಲಸ್ ಹತ್ತು ಬರಿಬೇಕು.
ಮೂವತ್ತು. ನಲವತ್ತು.
ನಲವತ್ತು is equal to ಬರಿಬೇಕು. ಸಮಸಂ ಸಮಚಿಹ್ನೆ ಬರಿಬೇಕು, ಪ್ಲಸ್ ಅಲ್ಲ. ಓಕೆ, ಎಷ್ಟಾಯ್ತು ಟೋಟಲ್ ಇದು?
ನಲವತ್ತು.
ಹಾಗಾದ್ರೆ ಇದ್ರ ಸುತ್ತಳತೆ ಎಷ್ಟಿದೆ?
ನಲವತ್ತು.
ನಲವತ್ತು ಸೆಂಟಿಮೀಟರ್. ಸೆಂಟಿಮೀಟರ್ ಅಲ್ಲಿ ನಾವು ಅಳತೆ ಮಾಡಿರೋದ್ರಿಂದ ಸೆಂಟಿಮೀಟರ್ ಅಂತ ಹೇಳ್ಬೇಕು. ಎಷ್ಟು ಸೆಂಟಿಮೀಟರ್ ಸುತ್ತಳತೆ ಇದೆ?
ನಾಲ್ಕು.
ನಲವತ್ತು ಸೆಂಟಿಮೀಟರ್ ಇದೆ.
ಎಷ್ಟು ಸೆಂಟಿಮೀಟರ್?
ನಲವತ್ತು ಸೆಂಟಿಮೀಟರ್.
Very good. ಯಾವ ತರ ಅಳತೆ ಮಾಡೋದಂತ ಗೊತ್ತಾಯ್ತಲ್ಲ ಸುತ್ತಳತೆಯನ್ನು ಕಂಡುಹಿಡಿಯೋದು. Very good.
ತ್ರಿಭುಜ.
ತ್ರಿಭುಜಾಕೃತಿ ಹೌದಿಲ್ಲ? ಮೂರು ಬಾಹುಗಳನ್ನು ಹೊಂದಿದೆ, ಹೌದಾ? ಸೊ ಇದ್ರ ಸುತ್ತಳತೆಯನ್ನ ನಾವೀಗ ಕಂಡುಹಿಡಿಯೋಣ. ಯಾವುದ್ರ ಸಹಾಯದಿಂದ ಅಂದ್ರೆ ದಾರದ ಸಹಾಯದಿಂದ. ಸೊ ಈಗ ಕಂಡುಹಿಡಿತೀರಾ ಯಾರಾದ್ರೂ? ಬನ್ನಿ, ನಾನೀಗ ತೋರಿಸ್ತಿದ್ನಲ್ಲ ಆ ಥರ ಕರೆಕ್ಟಾಗಿ ಇಲ್ಲಿಗೆ ಇಟ್ಕೋಬೇಕು. ಅಷ್ಟು ದೂರ ಇಟ್ಕೊಂಡ್ರೆ ಗೊತ್ತಾಗಲ್ಲ. Very good. ಹಾ, ಇದೆ ಬರೇ ಬರೆದಿದೆ ಅಲ್ವಾ?
ಹದಿಮೂರು.
ಹಾ, ಒಂದ್ ಸೈಡಿಂದ ಆಯ್ತು, ಇನ್ನೊಂದು ಸೈಡಿಂದ ಫೈಂಡ್ ಔಟ್ ಮಾಡ್ಬೇಕು. ತಗೋ. ಹಾ, ತಿರುಗಿಸ್ಬಾರ್ದು, ಗೊತ್ತಾಗಲ್ಲ ಯಾಕಂದ್ರೆ ಸಮ ಇರೋದ್ರಿಂದ. ಹ್ಮ್ ಮತ್ತೆ ಎಷ್ಟಿದೆ? ಹದಿಮೂರು. ಹಾ, ಇದು ಇದು ಒಂದು ಅಳತೆಯನ್ನ ನೋಡ್ಕೋಬೇಕು. ಹಾ, ಸೇಮ್ ಎಷ್ಟಿದೆ?
ಹದಿಮೂರು.
ಹದಿಮೂರು. ಓಕೆ, ಈಗ ಮೂರು ಬಾಹುವಿಂದ ಅಳತೆಯನ್ನು ಮಾಡಿದ್ವಲ್ಲ, ಇವು ಮೂರನ್ನು ಕೂಡಿಸಿದ್ರೆ ನಮಗೆ ಏನ್ ಸಿಗುತ್ತೆ ಅಂದ್ರೆ ಸುತ್ತಳತೆ ಸಿಗುತ್ತೆ. ಕೂಡಿಸ್ರಿ, ಈಕ್ವಲ್ ಆಗ್ಬೇಕು, ಪ್ಲಸ್ ಅಲ್ಲ. ಓಕೆ, ಹದಿಮೂರು ಪ್ಲಸ್ ಹದಿಮೂರು ಎಷ್ಟು?
ಇಪ್ಪತ್ತಾರು.
Very good. ಇಪ್ಪತ್ತಾರು ಪ್ಲಸ್ ಹದಿಮೂರು.
ಮೂವತ್ತೊಂಬತ್ತು.
ವೆರಿ ಗುಡ್. ಬರೀ ಎಷ್ಟು?
ಮೂವತ್ತೊಂಬತ್ತು.
ಹಾ, ಗೊತ್ತಾಯ್ತಾ ಸುತ್ತಳತೆ ಯಾವ ರೀತಿ ಫೈಂಡ್ ಔಟ್ ಮಾಡೋದಂತ? ಓಕೆ, ಸ್ಟಾಪ್ ಮಾಡು ಹೇಮಂತ್. ನೋಡಿ, ಇದು ಯಾವ ಆಕೃತಿ? ಇದು ವೃತ್ತಾಕೃತಿ ಅಲ್ವಾ?
ವೃತ್ತ.
ಸೊ ಈಗ ಚೌಕದ ಸುತ್ತಳತೆ ಆರಾಮಾಗಿ ಕಂಡುಹಿಡಿದು ಬಿಡ್ತೀವಿ. ಅಂದ್ರೆ ನಾಲ್ಕು ಬಾಹುಗಳದ ದಾರದಲ್ಲಿ ಅಳತೆ ಮಾಡಿಕೊಂಡು ಸ್ಕೇಲಲ್ಲಿ ನೋಡಿ ಬರ್ಕೊಂಡು ಎಲ್ಲವನ್ನು ಕೂಡಿಸಿದ್ರೆ ಅದರ ಸುತ್ತಳತೆ ಗೊತ್ತಾಗುತ್ತೆ. ತ್ರಿಭುಜದ ಸುತ್ತಳತೆ ಮೂರು ಬಾಹುಗಳ ಅಳತೆಯನ್ನು ದಾರದಲ್ಲಿ ಇಟ್ಕೊಂಡು ಬರೆದ್ಬಿಟ್ಟು ಅವನ್ನ ಕೂಡಿಸಿದಾಗ ತ್ರಿಭುಜದ ಸುತ್ತಳತೆನ ನಮಗೆ ಗೊತ್ತಾಗುತ್ತೆ. ಈಗ ಇಲ್ಲಿರೋದು ಏನಿದು?
ವೃತ್ತ.
ವೃತ್ತಕ್ಕೆ ಬಾಹುಗಳಿದಾವ?
ಇಲ್ಲ ಟೀಚರ್.
ಇಲ್ಲ, ಹೌದಿಲ್ಲ? ಓಕೆ, ಸೊ ಇದನ್ನ ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ, ದಾರದಿಂದ ಇಲ್ಲೊಂದು ಮಾರ್ಕ್ ಇದೆ ನೋಡ್ರಿ, ಆ ಮಾರ್ಕ್ ಅಲ್ಲಿ ನಾವು ಇದನ್ನ ಇಟ್ಕೋಬೇಕು, ಹೌದಾ? ಓಕೆ, ಸೊ ಈ ರೀತಿ ಇಟ್ಕೊಂಡು ದಾರಮ್ಮ ಯಾರಾದ್ರೂ ಒಬ್ರು ಒಬ್ರು ಹಾ ಸಾಕು. ನೋಡಿ, ಇದನ್ನ ಸ್ವಲ್ಪ ಟೈಟಾಗಿ ಹಿಂಗೆ ಇಟ್ಕೊಂಡು ಈ ರೀತಿ. ಸೊ ಮತ್ತೆ ಅದೇ ಪಾಯಿಂಟಿಗೆ ತರಬೇಕು. ಇಲ್ಲಿ ಯಾರೋ ಮಾರ್ಕ್ ಇದೆಯಲ್ಲ, ಸೊ ಆ ಪಾಯಿಂಟಿಗೆ ತಗೊಂಬಂದು ಟೈಟಾಗಿ ಮಾರ್ಕ್ ಮಾಡ್ಕೊಂಡು ಇಟ್ಕೋಬೇಕು. ಸೊ ಇಷ್ಟು ನಮಗೆ ಸಿಕ್ಕಿದೆ. ಎಷ್ಟು ಸೆಂಟಿಮೀಟರ್ ಇದೆ ಅಂತ ಹಂಗೆ ಗೊತ್ತಾಗುತ್ತಾ ನಮಗೆ?
ಇಲ್ಲ ಟೀಚರ್.
ಏನ್ ಮಾಡ್ಬೇಕು ನಾವೀಗ? ವೆರಿ ಗುಡ್, ಸ್ಕೇಲಿಂದ ಅಳತೆ ಮಾಡ್ಕೋಬೇಕು, ಹೌದಿಲ್ಲ? ಓಕೆ, ಸೊ ನೋಡಿ, ಇದೆಷ್ಟಿದೆ ಇಲ್ಲಿ ಗೆರೆಗೆ?
ನಲವತ್ತೆರಡು.
ನಲವತ್ತೆರಡು. ಎಷ್ಟಿದೆ?
ನಲವತ್ತೆರಡು.
ಹಾಗಾದರೆ ಈ ವೃತ್ತದ ಸುತ್ತಳತೆ ಎಷ್ಟಿದೆ? ನಲವತ್ತೆರಡು ಸೆಂಟಿಮೀಟರ್ ಅಳತೆ ಮಾಡಿರೋದ್ರಿಂದ ನಲವತ್ತೆರಡು ಏನಂತೀವಿ?
ನಲವತ್ತೆರಡು. ಆಯತ.
ಎಷ್ಟು ಬಾಹುಗಳನ್ನು ಹೊಂದಿದೆ?
ನಾಲ್ಕು ಬಾಹು.
ನಾಲ್ಕು ಬಾಹುಗಳನ್ನ ಹೊಂದಿದೆ. ಸೊ ಇದರ ಸುತ್ತಳತೆಯನ್ನ ನಾವು ಕಂಡುಹಿಡಿಬೋದಾ ದಾರದ ಸಹಾಯದಿಂದ?
ಹನ್ನೆರಡು.
ನೀವ್ ಯಾರು ಮಾಡ್ತೀರಾ ಇದರಲ್ಲಿ? ಮಾಡ್ತೀಯಾ? ನೋಡಿ, ಇವ್ ಇಲ್ಲಿ ಏನ್ ಮಾಡ್ತಾ ಇದ್ದಾಳೆ ಮಿಸ್ಟೇಕ್ ಅಂದ್ರೆ, ವೃತ್ತದ ನಾನು ಒಂದೇ ಸರಿ ತಗೊಂಡೆ, ಹೌದಾ? ಬಟ್ ಆಯತದ ಆ ಥರ ತಗೊಳಕ್ ಬರಲ್ಲ. ಯಾಕಂದ್ರೆ ಆಯತಕ್ಕೆ ಬಾಹುಗಳು ಇದಾವು, ಪ್ರತಿಯೊಂದು ಬಾಹುವಿನ ಅಳತೆಯನ್ನು ಸಪರೇಟ್ ಆಗಿ ತಗೋಬೇಕು. ಬಟ್ ವೃತ್ತಕ್ಕೆ ಯಾವುದೇ ರೀತಿ ಬಾಹುಗಳಿಲ್ಲ. ಸೊ ಹಾಗಾಗಿ ನಾನು ಒಂದೇ ಸರಿ ತಗೊಂಡು ನಿಮಗೆ ತೋರಿಸಿದ್ದೀನಿ. ಬಟ್ ಆಯತಕ್ಕೆ ಎಷ್ಟು ಬಾಹು ಇದಾವು?
ನಾಲ್ಕು.
ಎಷ್ಟು ಸರಿ ನಾನು ಅಳತೆ ತಗೋಬೇಕು?
ನಾಲ್ಕು.
ನಾಲ್ಕು ಸರಿ ತಗೋಬೇಕು, ಹೌದಿಲ್ಲ? ಹಾ, ಇವಾಗ ತಗೊಳ್ಳೋಣ. ನೀನು ಹಾ, ಎಷ್ಟಿದೆ ನೋಡಿ?
ಹನ್ನೆರಡು.
ವೆರಿ ಗುಡ್. ಎಷ್ಟಿದೆ?
ಹನ್ನೆರಡು ಸೆಂಟಿಮೀಟರ್.
ಹನ್ನೆರಡು ಸೆಂಟಿಮೀಟರ್. ಬರೀ. ಈಗ ಒಂದು ಬಾಹುವಿನ ಅಳತೆ ಆಯ್ತು. ಈಗ ಇನ್ನೊಂದು ಬಾಹುವಿನ ಅಳತೆಯನ್ನು ತಿರುಗಿಸ್ಬಾರ್ದು, ಹಾ, ಹಂಗೆ ಮಾಡ್ಬೇಕು. ಹಾ, ವೆರಿ ಗುಡ್. ಪ್ಲಸ್ ಎಂಟು, ಎಂಟು ಸೆಂಟಿಮೀಟರ್, ಎಂಟು ಅಂತ ಬರೀ. ಓಕೆ, ನೆಕ್ಸ್ಟ್ ಇದ್ರದ್ದು
ಹನ್ನೆರಡು ಸೆಂಟಿಮೀಟರ್.
ಎಷ್ಟು ಸೆಂಟಿಮೀಟರ್ ಇದೆ?
ಹನ್ನೆರಡು ಸೆಂಟಿಮೀಟರ್.
ಹನ್ನೆರಡು ಸೆಂಟಿಮೀಟರ್. ಹಾ, ಇನ್ನೊಂದು ಬಾಹು ಇದೆ, ನೀನು ಬರ್ಕೊಂಡು ಹನ್ನೆರಡು ಬರಿ, ಎಂಟು ಅಂತ ಬರಿ. ಓಕೆ, ಸೊ ಈಗ ನಾಲ್ಕು ಬಾಹುವಿನ ಅಳತೆ ಆಯ್ತಲ್ಲ, ಆ, ಇವುಗಳನ್ನು ಕೂಡಿಸ್ಬೇಕು. ಹನ್ನೆರಡು ಪ್ಲಸ್ ಎಂಟು ಎಷ್ಟಾಯ್ತು?
ಇಪ್ಪತ್ತು.
ಇಪ್ಪತ್ತು. ಮತ್ತೆ ಹನ್ನೆರಡು ಪ್ಲಸ್ ಎಂಟಿದೆ, ಎಷ್ಟಾಯ್ತು? ಮತ್ತೆ ಇಪ್ಪತ್ತು ಆಯ್ತಲ್ವಾ? ಸೊ ಈಗ ಇಪ್ಪತ್ತು ಪ್ಲಸ್ ಇಪ್ಪತ್ತು ಎಷ್ಟು ಸೆಂಟಿಮೀಟರ್ ಆಯ್ತು?
ನಲವತ್ತು ಸೆಂಟಿಮೀಟರ್.
ಹಾಗಾದ್ರೆ ಆಯತದ ಸುತ್ತಳತೆ ಎಷ್ಟಿದೆ?
ನಲವತ್ತು ಸೆಂಟಿಮೀಟರ್.
ಓಕೆ, ಗೊತ್ತಾಯ್ತಲ್ಲ? ಸೊ ಆಕೃತಿಗಳ ಸುತ್ತಳತೆಯನ್ನ ನಾವು ಯಾವ ರೀತಿ ಕಂಡುಹಿಡಿಯೋದಂತ ಗೊತ್ತಾಯ್ತಲ್ಲ? ನಾವು ಸುತ್ತಳತೆ ಅಂತಕ್ಕಂಥ ಪಾಠವನ್ನ ಪ್ರಾರಂಭ ಮಾಡೋಣ.